ಕೊಡಗು ಉಸ್ತುವಾರಿ ಸಚಿವ ಭೋಸ್ರಾಜ್, ಶಾಸಕ ಡಾಕ್ಟರ್ ಮಂತರ್ ಗೌಡ ಹಾಗೂ ಜಿಲ್ಲಾಧಿಕಾರಿ, ಜಿಲ್ಲಾ ಎಸ್ಪಿ ಸರ್ಕಾರಿ ಕಾರು ಬಿಟ್ಟು ಡಕೋಟಾ ಎಕ್ಸ್ಪ್ರೆಸ್ ಏರಿ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದ ಪ್ರಕರಣವಿದು. ಹೀಗೇಕಾಯ್ತು? ಕಾರಣ ಹೇಳ್ತೀವಿ ನೋಡಿ. ಹೇಳಿ ಕೇಳಿ ವಾರ್ತಾ ಇಲಾಖೆಯಲ್ಲಿ ಪತ್ರಕರ್ತರ ಪಯಣಕ್ಕೆ ಇರುವುದು 17 ವರ್ಷ ಹಳೆಯ ಮಿನಿ ಬಸ್. ಈ ಬಸ್ ಏರಿ ಕುಳಿತರೆ ಎತ್ತಿನ ಗಾಡಿ ಪಯಣದ ನೆನಪಾಗುವುದು ಖಂಡಿತ. ಇಲಾಖೆಗೆ ಒಂದು ಬಸ್ ಕೊಡಿಸಿ ಎಂದು ಮಂತ್ರಿ ಮಹೋದಯರಲ್ಲಿ ಅನೇಕ ವರ್ಷಗಳಿಂದ ಗೋಗರೆದರೂ ಯಾರೊಬ್ಬರೂ ಕ್ಯಾರೆ ಅಂದಿರಲಿಲ್ಲ. ಭಾನುವಾರ ಅನಿವಾರ್ಯವಾಗಿ ಉಸ್ತುವಾರಿ ಸಚಿವರಾದಿಯಾಗಿ ಶಾಸಕರು ಮತ್ತು ಅಧಿಕಾರಿಗಳು ಈ ಡಕೋಟಾ ಎಕ್ಸ್ಪ್ರೆಸ್ ಏರಲೇಬೇಕಾಯಿತು. ಏನಾಯ್ತೆಂದರೆ, ಹಾನಿ ಪ್ರದೇಶಗಳ ವೀಕ್ಷಣೆಗೆ ಸಚಿವರ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಪತ್ರಕರ್ತರು ಅದಾಗಲೇ ಸಚಿವರಿಗಿಂತ ಮುಂಚೆ ಹಟ್ಟಿಹೊಳೆಯಲ್ಲಿ ಕಾಯುತ್ತಿದ್ದರು. ಕೆಲವೇ ನಿಮಿಷಗಳಲ್ಲಿ ಸಚಿವರ ಆಗಮನವೂ ಆಯಿತು. ಆದರೆ ಎತ್ತ ಹೋಗುವುದು ಎಂಬ ಜಿಜ್ಞಾಸೆ ಕಾಡಿತು. ಸಚಿವರ ಕಾರು ಮುಕ್ಕೋಡ್ಲಿನತ್ತ ತಿರುವು ಪಡೆದುಕೊಂಡಿತು. ಈ ವೇಳೆ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರಿಗೆ ಗೊಂದಲವಾಯಿತು. ಕಾರನ್ನು ನಿಲ್ಲಿಸಿದರು. ಮಾದಾಪುರದ ನಂದಿಮೊಟ್ಟೆ ಭೇಟಿ ಕಾರ್ಯಕ್ರಮವಿದೆ ಎಂದು ನೆನಪಿಸಿದರು. ಆದರೆ ಸಚಿವರು ಕೆಲ ಕಾಲ ಅಲ್ಲೇ ನಿಂತು ತಮ್ಮ ಬೆಂಬಲಿಗರೊಂದಿಗೆ ಮಾತುಕತೆ ನಡೆಸಿ ಮುಕ್ಕೋಡ್ಲಿನತ್ತ ಹೊರಟರು. ಪೊಲೀಸರು, ಅಧಿಕಾರಿಗಳು ಸೇರಿದಂತೆ ಎಲ್ಲ ವಾಹನಗಳು ಅವರನ್ನು ಹಿಂಬಾಲಿಸಿದವು. ಆದರೆ ವಾಹನಗಳ ದಟ್ಟಣೆ ಮಧ್ಯೆ ಹೋಗಲು ಆಗದೆ ಪತ್ರಕರ್ತರ ವಾಹನ ಅಲ್ಲೇ ನಿಲ್ಲಬೇಕಾಯಿತು. ಸುಮಾರು ಮುಕ್ಕಾಲು ಗಂಟೆ ಕಳೆದ ಬಳಿಕ ಮುಕ್ಕೋಡ್ಲಿನಿಂದ ಸಚಿವರು ಮರಳಿದಾಗ ಪತ್ರಕರ್ತರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಪ್ರವಾಸದ ಉದ್ದೇಶವನ್ನೇ ಪ್ರಶ್ನಿಸಿದರು. ಪತ್ರಕರ್ತರಿಗೆ ಮತ್ತು ವಾರ್ತಾ ಅಧಿಕಾರಿಗೂ ಮಾಹಿತಿ ನೀಡದೆ ಹೊರಟ ಬಗ್ಗೆ ಪ್ರಶ್ನಿಸಿ, ಗುಜರಿ ಸ್ಥಿತಿಯಲ್ಲಿರುವ ನಮ್ಮ ವಾಹನದಲ್ಲಿ ಪ್ರಯಾಣಿಸಿ ನೋಡಿ ಎಂದು ಸವಾಲು ಹಾಕಿದರು. ಹಳೆಯ ವಾರ್ತಾ ಇಲಾಖೆ ವಾಹನದ ದೈನ್ಯ ಸ್ಥಿತಿಯನ್ನು ವಿವರಿಸಿ, ಅದರಲ್ಲಿ ನಿಮ್ಮ ವಾಹನವನ್ನು ಹಿಂಬಾಲಿಸಲು ಸಾಧ್ಯವೇ ಇಲ್ಲ ಎಂದು ಪತ್ರಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು.
ಏನು ಅಂತ ಯಾರಿಗೆ ಸಹ ಅಲ್ಲ ಸರ್.
ಅಮ್ಮ, ಇಲ್ಲಿ ಸಿಗ್ನಲ್ಲೂ ಇಲ್ಲ.
ಸರ್, ಒಮ್ಮೆ ಸರ್ ನಾನು ಹೇಳೋದನ್ನಾರು ಹೇಳಿ ಸರ್.
ಅಣ್ಣ, ಇಲ್ಲೆಲ್ಲ ಮಡಿಕೇರಿಯಿಂದ ನಿನ್ನೆ TP ಹಾಕಿರೋದು ನಿನ್ನೆ.
ಸರ್, ಯಾರೋ ಕರೆದಿದ್ದಕ್ಕೆ ಹೋಗ್ತಾರೆ ಸರ್ ಇಲ್ಲಿ.
ಸರ್, ಒಮ್ಮೆ ನಮ್ಮ ಹೇಳೋದನ್ನಾರು ಕೇಳಿ ಸರ್.
ಮೇಜರ್
ನಾವು ಹೇಳದೇ ಇಲ್ಲ, ನೀವು ನೆಟ್ವರ್ಕ್ ಇಲ್ಲ ಅಂತ ಹೇಳಿದ್ರೆ 8, 8:30 ಗಂಟೆ ನಾವು ಮನೆಯಿಂದ ಹೊರಟಿದ್ದೇವೆ. ಇವತ್ತು ಗಂಟೆ ಎಷ್ಟು ಸರ್? ಯಾಕೆ ಬರೋದು ನಾವು? ನಾನು ಕೇಳೋದು, ನಮಗೆ ಸುದ್ದಿ ಮಾಡ್ಲಿಕ್ಕೆ ಬರೋದು. ನಮಗೆ ಸುದ್ದಿ ಇಲ್ಲದ ಮೇಲೆ ಈಗ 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 ನಮ್ಮ ಉಸ್ತುವಾರಿ ಸಚಿವರು ಸೀದಾ ಆಚೆ ಹೋದ್ರು. ಇಲ್ಲಿ ಯಾರಿಗೆ ನಮಗೆ ಮತ್ತೆ ನಮಗೆ ಕೊಟ್ಟ ಗಾಡಿ ನೋಡಿ ಹೇಗಿದೆ. ನಾವು ಹೆಂಗೆ ಬಂದು ತಲುಪೋದು? ನಾವು ಏನ್ ಸುದ್ದಿ ಮಾಡೋದು? ಅಥವಾ ನಿಮ್ಮ ಈ ರೀತಿ ನಿಮಗೆ ಸರ್, ಕನಿಷ್ಠ ನೀವು ವಾರ್ತಾಧಿಕಾರಿಗೆ ಒಂದು ಕಮ್ಯುನಿಕೇಟ್ ಮಾಡಲ್ಲ ಅಂತಾದ್ರೆ ನಮ್ಮ ವ್ಯವಸ್ಥೆಗಳೆಂತ? ನಾನು ಕೇಳೋದು, ನೀವು ಎಲ್ಲಿ ಯಾರೋ ಹೇಳ್ತಾರೆ ಸರ್, ಯಾರೋ ಕಾರ್ಯಕರ್ತರು ಹೇಳ್ತಾರೆ ಅಂತ ನೀವು ಆಚೆ ಹೋಗ್ತೀರಾ
ಅಲ್ಲಲ್ಲ, ಕಮ್ಯುನಿಕೇಟೇ ಮಾಡ್ತಾ ಇಲ್ಲ. ಕಾರ್ಯಕರ್ತರು ಯಾರೋ ಕರೆದ್ರು ಅಂತ ಸೀದಾ ಹೋಗ್ತಾ
ಅಲ್ಲ ಸರ್,
ಸರ್?
ಇದ್ದೀರಾ.
ಈ ಮೇಜರ್ ಇನ್ಸಿಡೆಂಟ್ ನಡೆದ ಪ್ಲೇಸ್ ಹೋಗ್ಬೇಕಲ್ಲ ಸರ್.
ನಾವು ಟೂರ್ಗೆ ಬರ್ಲಿಲ್ಲ ಸರ್, ಟೂರ್ಗೆ ಬರ್ಲಿಲ್ಲ ನಾವು.
ಸರಿ.
ಇಲ್ಲ ಇಲ್ಲ ಸರ್, ಹಟ್ಟಿ ಹೊಳೆ ಅಂತ ಹೇಳಿ
ಎಲ್ಲಿದ್ದೀರಿ? ಹಟ್ಟಿ ಹೊಳೆ ಅಂತೇಳಿ ಸರ್, ನೀವು ಬಾಯಿ ಬಂದಿರಿ ಸರ್ ನಮ್ಮ ಜೊತೆಗೆ.
ಸರ್.
ನಾವು ಪಾಪ ಇವರಿಗೆ ಬೈಯೋದು ನಾವು.
ಅಲ್ಲಲ್ಲ, ಅವ್ರು ಕರೆಕ್ಟ್ ಕೋಆರ್ಡಿನೇಟ್ ಮಾಡ್ಕೊಡ್ತೀರಾ ಸರ್?
ಸರ್, ಇವ್ರಿಗೆ ಬೈಯೋದಿಲ್ಲ, ಇವರು ನಮಗೆ ಕೋಆರ್ಡಿನೇಟ್ ಮಾಡಿ ಕರ್ಕೊಂಡ್ ಬರ್ತಾ ಇದಾರೆ. ಬಟ್ ಏನಂದ್ರೆ ಇಲ್ಲಿ ಬಂದ್ರು ಕಾರ್ಯಕರ್ತರು ಯಾರೋ ಕರೆದ್ರು ಅಂದ್ಬಿಟ್ಟು ನೀವು ಆ ಕಡೆಗೆ ಹೋಗ್ಬಿಡ್ತೀರಾ, ನಮಗ್ ಸಿಗಲ್ಲ.
ನಾವು ಯಾಕೆ ಸರ್?
ಅಲ್ಲ, ಮೇಜರ್ ಇನ್ಸಿಡೆಂಟ್.
ನಿನ್ನೆಯಿಂದ ಇದೇ ಸಮಸ್ಯೆ ಆಗ್ತಾ ಇರೋದು ಸರ್.
ಈಗ ಸರ್ ಏನಿಲ್ಲ ನಮಗೆ ಸರ್
ಸರ್ ಆಗ್ಲಿ ಸರ್, ನಮ್ಮನ್ನು ಕರ್ಕೊಂಡು ಹೋಗ್ಬೇಕಲ್ಲ, ಸುದ್ದಿ ಹೆಂಗೆ ಸರ್ ಬರೋದು? ಹೆಂಗ್
ಅಲ್ಲ ಸರ್, ಬರೋದ್ ಹೆಂಗೆ ಸರ್? ಆ ಗಾಡಿ ತಗೊಂಡ್ ಹೆಂಗ್ ಬರೋಣ ಸರ್?
ಬರ್ಬೇಕು ಸರ್, ನೀವೊಂದು ರೂಟ್ ಪ್ಲಾನ್ ಸರ್, ನೀವು ಒಂದು ರೂಟ್ ಪ್ಲಾನ್ ಹಾಕೊಂಡ್ರೆ ನಾವು ಬರ್ತೀವಿ.
ಆ ಗಾಡಿ ತಗೊಂಡ್ ಬನ್ನಿ ಅಂತಂದ್ರೆ ಹೆಂಗ್ ಬರೋಣ? ಅಲ್ಲ ಸರ್, ಆ ಗಾಡಿ ನೋಡಿ ಹೆಂಗ್ ಬರೋಣ
ನೀವು ಹೋಗಲ್ಲಿಗೆ ನಾವು ಬರ್ತೀವಿ. ನೀವು ರೂಟ್ ಪ್ಲಾನ್ ಹಾಕಿಲ್ಲ, ಏನೂ ಇಲ್ಲ. ಈಗ ಸರಿ, ಈಗ ಸರ್, ಈಗ ಮೇಜರ್ ಇರೋ ಕಡೆ ವಿಸಿಟ್ ಮಾಡ್ಬೇಕಲ್ಲ. ಕುಶಾಲನಗರ ಸಾಯಿ ಬಡಾವಣೆ ಬನ್ನಿ, ನಾವೆಲ್ಲ ಬರ್ತೀವಿ ಅಲ್ಲಿಗೆ.
ಸರ್? ಅಲ್ಲಿ ಸಾಯಿ ಬಡಾವಣೆ ಬರ್ತೀವಿ ಸರ್.
ಸಾಯಿ ಬಡಾವಣೆ ಬನ್ನಿ, ನಾವು ಬರ್ತೀವಿ ಸರ್. ಕುಶಾಲನಗರ ಸರ್.
ಸಾಯಿ ಬಡ ಕೇಳಪ್ಪ ಇಲ್ಲಿ ಒಂದ್ ನಿಮಿಷ. ಸಾಯಿ ಬಡಾವಣೆಯಲ್ಲಿ ಆ ಮಟ್ಟಕ್ಕೆ ನಿನ್ನೆನೆ ನಾನು ಹೋಗಿದ್ದೆ, ಮೊನ್ನೆನೂ ಹೋಗಿದ್ದೆ. ನೀರು ಒಂದ್ ಸ್ವಲ್ಪ ಹಿಂದೆ ಜರುಗಿದೆ. ಸಾಯಿ ಬಡಾವಣೆಯಲ್ಲಿ ಒಂದಿರ್ಲಿ. ಮೊದಲು ಜಂಬೂರಿಗೆ ಯಾಕೆ ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಹೇಳಿ, ಅಲ್ಲಿ ಲಾಸ್ಟ್ ಟೈಮು ಲೇಔಟ್ ಮಾಡೋಂಥ ಸಂದರ್ಭದಲ್ಲಿ UGD ವ್ಯವಸ್ಥೆ ಕರೆಕ್ಟಾಗಿ ಆಗಿರ್ಲಿಲ್ಲ. ನಮ್ಮ DC ಅವರು ಹಾಗೆ ನಮ್ಮ ಇ ಅವರು, ನಮ್ಮ C ಅವರು ಜಿಲ್ಲಾ ಪಂಚಾಯತಿಯಿಂದ ಅದು ಒಂದು UGD ವ್ಯವಸ್ಥೆಗೆ ಅರ್ಜೆಂಟಾಗಿ ಮಾಡ್ಕೊಳಕ್ಕೆ ನಾನು ತೋರ್ಸ್ಕೊಳಕ್ಕೆ ನಾನು ಸಾಹೇಬನ್ನ ಕರ್ಕೊಂಡು ಹೋಗ್ಲೇಬೇಕು. ಅದಕ್ಕೋಸ್ಕರ ದಯವಿಟ್ಟು ಸಾಯಿ ಬಡಾವಣೆಗೂ ಹೋಗೋಣ, ಆಮೇಲೆ ಇಲ್ಲಿ ಲಾಸ್ಟು ಕುವೆಂಪು ಬಡಾವಣೆಗೂ ಹೋಗೋಣ. ನಿನ್ನೆ ಹೋಗಿದ್ದೆ ನಾವು.
ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀರಾ ಅನ್ನೋದನ್ನ ನಮ್ಗೆ
ಈ ಜಂಬೂರ್ ಬಾಣೆ ದಯವಿಟ್ಟು ಬನ್ನಿ ನಮ್ ಜೊತೆ.
ಸರ್, ದಯವಿಟ್ಟು ವಾರ್ತಾಧಿಕಾರಿ ಕಮ್ಯುನಿಕೇಟ್
ಅವ್ರಿಗೆ
ಚಿನ್ಸ್ವಾಮಿ ಅವರೇ, ನಾನು ಹೇಳ್ತೀನಿ, ಇಲ್ಲಮ್ಮ, ನಾನು
ಕೈ ಅಂತ ಹೇಳಿ.
ನಮ್ಗೆ ನಿಮ್ಮ ಆಗಲ್ಲ, ಆಯ್ತಾ?
ಎಕ್ಸ್ಪ್ರೆಸ್
ನೀವು ಸರ್, ನೀವು ದಯವಿಟ್ಟು ಈಗ
ಒಮ್ಮೆ ಬನ್ನಿ ಸರ್ ನಮ್ಮ ಗಾಡಿಗೆ, ನೀವು ನಮ್ಮ ಗಾಡಿಗೆ
ಇಲ್ಲ, ಅದು ಒಂದ್ ನಿಮಿಷ
ಸರ್ ಬನ್ನಿ, ನಮ್ ಗಾಡೀಲಿ ಬನ್ನಿ ಸರ್. ಆಯ್ತು ಸರ್, ಸರ್ ಆಯ್ತು ಸರ್, ಸರ್ ಆಯ್ತು,
ಹಂಗೆ ಇದೆ ಸರ್ ಗಾಡಿ, ಅದೇ ಉಪಯೋಗ ಇಲ್ಲ.
ಸರ್ ಅಲ್ಲ ನಮ್ಗೆ
ನಿಮ್ಮ ಎಸ್ಕಾಟಲ್ಲಿ ಹೋಗೋಣ, ನಮ್ ಗಾಡೀಲಿ ಬನ್ನಿ ಸರ್. ಆಗ ಬನ್ನಿ ಸರ್, ನಮ್ ಗಾಡೀಲಿ ಬನ್ನಿ, ಬನ್ನಿ ಸರ್, ಬನ್ನಿ.
ಅಲ್ಲ, ಬನ್ನಿ ಸರ್,
ಇಲ್ಲ
ಗಾಡಿ ನೋಡಿ ಸರ್,
ಅಣ್ಣ, ಇಲ್ಲ ಅಣ್ಣ ಬನ್ನಿ ಅಣ್ಣ, ಮೇಡಮ್ ಇದೆ ನಮ್ದು, ನಮ್ ಗಾಡೀಲಿ ಬನ್ನಿ,
ಹೊಸ ಗಾಡಿ ಮಾಡ್ಸೋಣ ಬನ್ನಿ.
ನಮ್ಮ ಗಾಡಿ ಬನ್ನಿ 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 ಸರ್, ಬನ್ನಿ
ಬನ್ನಿ, ಅಲ್ಲಿಗೆ ಹೋಗೋಣ, ಬನ್ನಿ ಬನ್ನಿ ಸರ್, ಬನ್ನಿ ನಮ್ ಗಾಡೀಲಿ ಬನ್ನಿ ಸರ್. ನಮ್ ಸಮಸ್ಯೆಗಳು ನೋಡಿ
ನೋಡಿ ಸರ್, ಕಾಲಿಟ್ರೆ ಒಳಗೋಗುತ್ತೆ.
ಅಲ್ಲ, ನೀವು ಮತ್ತೆ ಅಲ್ಲಿ ಹೋಗ್ಬಿಟ್ಟು ಹೋಯ್ತೀರಲ್ಲ, ಬನ್ನಿ ಸರ್, ಭದ್ರತೆ ನಾವೇ
ಸುದ್ದಿಗೆ ಬಂದಿದೆ ಸರ್ 8:30 ಗಂಟೆಯಿಂದ 10:30 ಗಂಟೆಗೆ ಒಂದು ಸುದ್ದಿ ಇಲ್ಲ, ಒಂದು ಬ್ರೇಕಿಂಗ್
ಸರ್.
ಕೊಡ್ತೀವಿ, ಬನ್ನಿ
ಕೊಡ್ಲಿಕ್ಕಿಲ್ಲ,
ಬೆಳಗಿಂದ ಸುದ್ದಿ ಇಲ್ಲದೆ ಒದ್ದಾಡ್ತಿದೀವಿ ಸರ್.
ಒಂದು ಬ್ರೇಕಿಂಗ್ ಕೊಡ್ಲಿಕ್ಕೆ ಆಗಿಲ್ಲ ನಮ್ಗೆ ಏನಾಯ್ತು ಅಂತ ಹೇಳಿ.
ಬನ್ನಿ ಸರ್, ಇಬ್ರು ಬನ್ನಿ ಸರ್, ನಮ್ ಗಾಡಿಲೇ ಬನ್ನಿ ಸರ್.
ನಿಮ್ಮ ಜಂಬೂರ್ ಗಂಟ ಬನ್ನಿ ಸಾಕು.
ಅಣ್ಣ ಮಂತರ್ ಅಣ್ಣ ಬನ್ನಿ, ನಮ್ ಗಾಡಿಲಿ ಬನ್ನಿ ಅಣ್ಣ, ಬನ್ನಿ
ಸರ್ ಬನ್ನಿ ಸರ್ ನಮ್ಮ ಗಾಡಿಯಲ್ಲಿ,
ಜಂಬೂರ್ ಗಂಟ ಬನ್ನಿ, ಜಂಬೂರ್ ಗಂಟ ಬನ್ನಿ.
ಸರ್, ಬನ್ನಿ ಬನ್ನಿ, ಅಷ್ಟೇ ಇದು ಸರ್, ಸಾಕು.
ಜಮ್ಮೂರ್ ತನಕ ಬನ್ನಿ ಸರ್,
Thank you sir. ಬನ್ನಿ ಸರ್, ಬನ್ನಿ ಸರ್,
ಅಷ್ಟೇ ಬನ್ನಿ ಸರ್. ನಮ್ಮ ಕಷ್ಟ ನೋಡಿ ಸರ್, ಬನ್ನಿ, ನಾವು ಹೆಂಗ್ ಕಷ್ಟ ಬರ್ತಾ ಇದ್ದೇವೆ.
ಬನ್ನಿ ಸರ್, ನಮ್ ಗಾಡಿಲಿ ಬನ್ನಿ ಸರ್, ಬನ್ನಿ ಸರ್. ನಮ್ ಸಮಸ್ಯೆ ನೋಡಿ ಸರ್, ಅಲ್ಲಿ ಗಾಡಿ ಎಲ್ಲ ಬೇಸ್ಮೆಂಟ್ ಎಲ್ಲ ಹೋಗ್ಬಿಟ್ಟು. ಏ ಸೈಡ್ ಬಿಡ್ರು, ಸೈಡ್ ಬಿಡ್ರು.
ಈ ವೇಳೆ ಪತ್ರಕರ್ತರ ತೀವ್ರ ಒತ್ತಡದಿಂದಾಗಿ ಸಚಿವ ಭೋಸ್ರಾಜ್ ವಾರ್ತಾ ಇಲಾಖೆಯ ಡಕೋಟಾ ಎಕ್ಸ್ಪ್ರೆಸ್ ಏರಲೇಬೇಕಾಯಿತು. ಅದಾಗಲೇ ಸ್ಥಳಕ್ಕೆ ಬಂದಿದ್ದ ಶಾಸಕ ಮಂತರ್ಗೌಡ, ಜಿಲ್ಲಾಧಿಕಾರಿ ವೆಂಕಟರಾಜ್, ಎಸ್ಪಿ ರಾಮರಾಜನ್ ವಿಧಿಯಿಲ್ಲದೆ ಇದೇ ವಾಹನವೇರಿ ಪತ್ರಕರ್ತರೊಂದಿಗೆ ಮಾದಾಪುರದ ಕಡೆಗೆ ಪಯಣ ಬೆಳೆಸಬೇಕಾಯಿತು.
ಕಾಲಿಟ್ರೆ ಹೋಗ್ಬಿಡ್ತೀವಿ.
ಇದು ಓಪನ್ ಆಯ್ತು.
ಉಪಯೋಗಿಸ್ಕೊಳ್ಳೋದು ಅಲ್ಲ ನಕಲಿ ಗಾಡಿ. ಸರ್, ಒಂದು ವಾರ್ತಾ ಇಲಾಖೆ ಇದರಿಂದ ಒಂದು ಹೊಸ ಗಾಡಿ ಮಾಡಿಸ್ಕೊಡೋಣ ಸರ್.
ಒಂದ್ ಒಳ್ಳೆ ಗಾಡಿ ಕೊಡಿ ಸರ್. ನಮ್ ಚಿನ್ನು ಸರ್ ಪಾಪ ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ರು ಸುಮಾರು ಟೈಮಿಂದ.
ನಾವೇ ಟ್ರೈ ಮಾಡ್ತಾ ಇದೀವಿ. ಏ ಒಂದು ಹಳೆ ಬೇರೆ ಗಾಡಿ ಯಾವ್ದು ಇಲ್ವಾ ಡಿಪಾರ್ಟ್ಮೆಂಟ್ ಕೊಡೋದು?
ಶಿವಮೊಗ್ಗದಿಂದ ಬಂದ ಸರ್ ಆಕ್ಚುಲಿ.
ಇಲ್ಲ ಅಂದ್ರೆ ಬಂದ್ರಿಲ್ಲಿ ಬೇರೆ ಗಾಡಿ ಗಾಡಿ ಇಲ್ಲ ಸರ್, ಗಾಡಿ
ಗಾಡಿ
ಹೋಗ್ಬೇಡ ಮತ್ತೆ ಸುಮ್ಮನೆ.
ಏರು ರಸ್ತೆಯನ್ನು ಹತ್ತಲಾಗದೆ, ತಿರುವುಗಳನ್ನು ಬಳಸಲಾಗದೆ ಏದುಸಿರು ಬಿಡುತ್ತಾ ಸಾಗುವ ವಾಹನದಲ್ಲಿ ಪ್ರಯಾಣಿಸುವ ಮೂಲಕ ಜನಪ್ರತಿನಿಧಿಗಳು ಹೊಸ ಅನುಭವ ಪಡೆದರು. ಶೀಘ್ರ ವಾರ್ತಾ ಇಲಾಖೆಗೆ ಹೊಸ ವಾಹನ ನೀಡಲು ಕ್ರಮ ವಹಿಸುವುದಾಗಿ ಪತ್ರಕರ್ತರಿಗೆ ಭರವಸೆ ನೀಡಿದರು.